ಅಂತ ಒಂದು ಕ್ಷೇತ್ರದಲ್ಲಿ ಕಳೆದ 2023ರ ಸಾರ್ವತ್ರಿಕ ಚುನಾವಣೆಯಲ್ಲಿ ನನ್ನ ಸ್ನೇಹಿತ ಬಂದು ಚುನಾವಣೆಗೆ ಸ್ಪರ್ಧೆ ಮಾಡಿದಂತ ಸಂದರ್ಭ, ಬಹುಶಃ ಅವರಲ್ಲಿ ಇರ್ತಕ್ಕಂಥ ಒಂದು ಸಂಘಟನೆಯ ಒಂದು ಶಕ್ತಿ, ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಇಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ನಿಮಗೆ ಗೊತ್ತಿದೆ ಬಹಳ ಚೆನ್ನಾಗಿ, ಅದು ಹರೀಶ್ ರವರಿಗೆ ಬಹುಶಃ ಅದರ ಇಂಚಿಂಚು ಮಾಹಿತಿ, ಅದರ ಆಳ ಅಗಲ ಏನಿದೆ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಈಗಾಗಲೇ ಬಹಳ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಯಾವಾಗಲೂ ನಾನು ಅವ್ರು ಕೇಳ್ತಾ ಇರ್ತೇನೆ, ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಒಂದು ಪದವನ್ನು ಬಳಸಿದ್ರು. ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗಟ್ಟಿಯಾಗಿ ನೆಲೆಯನ್ನ ಊರ್ತಕ್ಕಂಥದ್ದಕ್ಕೆ ಯಾವುದೇ ಜಾತಿ, ಸಮುದಾಯ, ವರ್ಗ, ಧರ್ಮ ಯಾವುದೇ ಇದ್ರೂ ಕೂಡ ಎಲ್ಲದಕ್ಕಿಂತ ಮೀರಿದಂಥದ್ದು ಮನುಷ್ಯ ಧರ್ಮ ಅಂತಕ್ಕಂಥದ್ದು, ಮನುಷ್ಯತ್ವ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಸಾಬೀತು ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ಇವತ್ತು ನನ್ನ ಸ್ನೇಹಿತ ಇವತ್ತು ಕ್ಷೇತ್ರದ ಸರ್ವೋತ್ತಮಕ ಅಭಿವೃದ್ಧಿಗೆ, ಯಾಕಂದ್ರೆ ಸರ್ಕಾರ ಇಲ್ಲ ನಮ್ಮ ಕೈಯಲ್ಲಿ, ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಯಾರೋ ಪಾಪ ಪುಣ್ಯಾತ್ಮ ಹೇಳಿದ್ರು ಹಿರಿಯಕರು, ಅಣ್ಣ ಗುಂಡಿ ಬರೋಗದೆ ಹರೀಶಣ್ಣ ಗುಂಡಿ ಮುಚ್ಚು ಅಂದ್ರು. ನಾ ಗಾಡಿ ಗೊತ್ತಾ ತಮಾಷೆ ಮಾಡ್ಕೊಂಡ್ ಬಂದೆ, ಹರೀಶಣ್ಣ ಇರ್ಲಿ ಗುಂಡಿ ಮುಚ್ಚೋದು, ಬೆಂಗಳೂರು ನಗರ ಕೆಂಪೇಗೌಡರು ಕಟ್ಟಿದಂತ ನಗರ, ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂತ ಆ ಬೆಂಗಳೂರು ನಗರ ಇವತ್ತು ಯಾವ ರೀತಿ ಅಧೋಗತಿಗೆ ಬಂದು ನಿಂತಿದೆ ಅಂದ್ರೆ, ಇವತ್ತು ಪ್ರತಿ ರಸ್ತೆ ರಸ್ತೆಯಲ್ಲೂ ಕೂಡ ಗುಂಡಿ ಬಿದ್ದೋಗದೆ. ಅದನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು ಯಾರು? ನಮ್ಮ ನಾಡಿನ ಉಪಮುಖ್ಯಮಂತ್ರಿಗಳು, ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು. ಅಲ್ಲೇ ಹಣಕಾಸಿನ ವ್ಯವಸ್ಥೆ ಮಾಡಿ ಬಿಬಿಎಂಪಿ ಹೇಳಿದಂತ 15,000 ಗುಂಡಿಗಳನ್ನ ಮುಚ್ಚಲಿಕ್ಕೆ ಸರ್ಕಾರದ ಕಡೆಯಿಂದ ಇವತ್ತವರೆಗೂ ಆಗಿಲ್ಲ ಅಂದ್ರೆ ಪಾಪ ನನ್ನ ಸ್ನೇಹಿತ ಎಲ್ಲಿಂದ ಪಾಪ ದುಡ್ಡು ತಗೊಂಬಂದು ಇಂಥ ಒಂದು ಸಂಕಷ್ಟದ ದಿನಗಳಲ್ಲಿ ಗುಂಡಿ ಮುಚ್ತಾನೆ ಅಂತಕ್ಕಂಥದ್ದು ತಮಾಷೆ ಮಾಡ್ತಾ ಇದ್ದೆ ನಾನು ಗಾಡಿಲಿ ಕೂತ್ಕೊಂಡ. ಆದ್ರೆ ಒಂದು ಅವರ ಒಂದು ಕಾರ್ಯವೈಖರಿಯನ್ನ ನೋಡಿದಾಗ ನನಗನ್ನಿಸ್ತಕ್ಕಂಥದ್ದು ಬಹುಶಃ ಅವರಲ್ಲಿ ಇರ್ತಕ್ಕಂಥ ಒಂದು ದೂರದೃಷ್ಟಿ, ಒಂದು ದೂರಾಲೋಚನೆಗಳು, ಒಂದು ಕಲ್ಪನೆಗಳನ್ನ ಇಟ್ಕೊಂಡು ಯಾವ ರೀತಿ ನಮ್ಮ ಕ್ಷೇತ್ರ ಇರ್ಬೋದು ಅಥವಾ ಭವಿಷ್ಯದಲ್ಲಿ, ಯಾಕೆಂದ್ರೆ ಬೆಂಗಳೂರಿಗಿಂತ ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ಇರುತ್ತೆ, ಅದು ಮೈಸೂರು ಜಿಲ್ಲೆ. ಅಂತ ಮೈಸೂರು ನಗರವನ್ನ ಪ್ರವಾಸೋದ್ಯಮದ ದೃಷ್ಟಿಯಿಂದ ನನಗೆ ಹರೀಶ್ ರವರು ಎಷ್ಟೋ ಸಲ ಹೇಳಿದ್ದಾರೆ, ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನ ಕೊಡಬೇಕು ಮುಂದೆ ನೀವು ಸರ್ಕಾರ ಬಂದಂತ ಸಂದರ್ಭದಲ್ಲಿ. ಯಾಕಂದ್ರೆ ನಾವು ನೋಡ್ತೇವೆ ಬೆಂಗಳೂರಿನಲ್ಲಿ ಇವತ್ತು IT BT sector ನಲ್ಲಿ ಕೆಲಸ ಮಾಡ್ತಕ್ಕಂತ ಸಾಕಷ್ಟು ಜನ ಕುಟುಂಬಗಳು ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ ಆದ್ರೆ ನಾವು ಪ್ರತಿನಿತ್ಯ ನೈಸ್ ರೋಡ್ ಇಂದ ಏನ್ ಬರ್ತೀವಿ, ಎಲ್ಲ ಸಂಪೂರ್ಣ ಜಾಮ್ ಆಗಿರ್ತದೆ. ಏನಪ್ಪಾ ಅಂತ ಅಂದ್ರೆ ಎಲ್ಲರೂ ನಮ್ಮ ಮೈಸೂರಿಗೆ ಬರ್ತಕ್ಕಂಥದಕ್ಕೆ ಒಂದ್ ರೀತಿ ಇಡೀ ಕುಟುಂಬದ ಜೊತೆಯಲ್ಲಿ ಬಹಳ ಆಸೆಯಿಂದ ಬರ್ತಾರೆ. ಆದ್ರೆ ಅಂತವರಿಗೆ ಪ್ರವಾಸೋದ್ಯಮವನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅದಕ್ಕೆ ಉತ್ತೇಜನವನ್ನ ಕೊಟ್ಕೊಂಡು ಮೈಸೂರು ಜಿಲ್ಲೆಗೆ, ಇಡೀ ಜಿಲ್ಲೆಗೆ ಒಂದು ಗೌರವವನ್ನ ತಗೊಂಬರ್ತಕ್ಕಂಥ ಕೆಲಸ ಇಡೀ ದೇಶವ್ಯಾಪ್ತಿ ಅಷ್ಟೇ ಅಲ್ಲ, ವಿಶ್ವದಲ್ಲೆಲ್ಲೆಡೆಯಿಂದ ಬರ್ತಾರೆ. ಇವತ್ತು ನಾವು ಕಣ್ಣಾರೆ ನೋಡಿದ್ದೀವಿ, ನೀವು ನೋಡಿದ್ದೀರಿ. ಆದ್ರೆ ಇಲ್ಲಿವರೆಗೂ ಬಂದಿರತಕ್ಕಂಥ ಯಾವ ಸರ್ಕಾರಗಳು ಕೂಡ ಪ್ರವಾಸೋದ್ಯಮದ ಬಗ್ಗೆ ಹೆಚ್ಚಾಗಿ ಚಿಂತನೆಯನ್ನ ಮಾಡಿಲ್ಲ. ಆದ್ರೆ ನನ್ನ ಸ್ನೇಹಿತ ಅದರ ಬಗ್ಗೆ ಮಾತನಾಡ್ತಾನೆ ಅಂದ್ರೆ ಎಲ್ಲೋ ಒಂದ್ ಕಡೆ ಆತನಿಗೆ ಇರ್ತಕ್ಕಂಥ ಒಂದು ದೂರದ ಕಲ್ಪನೆಗಳು, ಬಹುಶಃ ಅವರಲ್ಲಿ ಇರ್ತಕ್ಕಂಥ ಸ್ಪಷ್ಟತೆ, ಬಹುಶಃ ಇದು ಒಂದು ಮುಂದಿನ ನಾಯಕತ್ವದ ಗುಣಗಳು ಅವರಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ಇದು ಒಂದು ಸಣ್ಣ ಉದಾಹರಣೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗಾಗಿ ಹರೀಶ್ ರವರು ಚಿಂತೆ ಮಾಡ್ತಕ್ಕಂಥದ್ದು ಬೇಡ. ನನಗೆ ಗೊತ್ತಿದೆ, ಹರೀಶ್ ರವರು ಚುನಾವಣೆಗೆ ಬಂದು ನಿಂತಾಗ ಕೇವಲ 4-5 ತಿಂಗಳುಗಳ ಕಾಲ ಅಷ್ಟೇ ಅನ್ಕೊಳ್ತೀನಿ ಅವ್ರಿಗೆ, 8 ತಿಂಗಳು ಸಮಯ ಅವಕಾಶ ಇತ್ತಂತದ್ದು. ಆದ್ರೆ ಅವ್ರಿಗೇನು ಹುಣಸೂರು ವಿಧಾನಸಭಾ ಕ್ಷೇತ್ರ ನಿನ್ನೆ ಮೊನ್ನೆ ನೋಡಿದಂತ ಕ್ಷೇತ್ರ ಏನಲ್ಲ. ಅವರು ದೀರ್ಘಕಾಲ ಬಹುಶಃ 2010ರಲ್ಲಿ ಅವರು ಸಕ್ರಿಯ ರಾಜಕಾರಣದ ಬದುಕಿಗೆ ಬಂದಂತವರು. ಆಗಿನಿಂದಲೂ ಕೂಡ ನೇರವಾಗಿ ಚುನಾವಣೆಗಳ ಸ್ಪರ್ಧೆ ಮಾಡದೆ ಹೋದ್ರು ಕೂಡ ಯಾವ ರೀತಿ ಜನಗಳ ಜೊತೆ ಬರೀಬೇಕು, ಯಾವ ರೀತಿ ಒಂದ್ ರೀತಿ ಎಲ್ಲ ಯುವಕರನ್ನಿರ್ಬೋದು, ಹಿರೀಕರನ್ನಿರ್ಬೋದು, ಹೆಣ್ಣು ಮಕ್ಕಳನ್ನಿರ್ಬೋದು ಜೊತೆಗೂಡಿಸಿ ಕರ್ಕೊಂಡು ಹೋಗ್ತಕ್ಕಂಥ ಮನಸ್ಥಿತಿಯನ್ನ ಬೆಳೆಸ್ಕೊಂಡ್ರು. ಬಹುಶಃ ಅವರು ನಿರಂತರವಾಗಿ ಕ್ಷೇತ್ರದ ಜನತೆಯ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನ ಅಂದಿನಿಂದಲೂ ಕೂಡ ಬೆಳೆಸ್ಕೊಂಡಿದ್ದಾರೆ. ಅದು ಬಹುಶಃ ಅವರಿಗೆ ಚುನಾವಣೆಯ ಒಂದು ಗೆಲುವಿಗೆ ಸಾಕ್ಷಿ ಆಯ್ತು ಅಂತಕ್ಕಂಥದ್ದು ನಾನಾದ್ರೂ ಕೂಡ ಭಾವಿಸ್ತೇನೆ. ವಿಶೇಷವಾಗಿ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಸಂಪೂರ್ಣ ಇಲ್ಲ, ಅದು ಹರೀಶ್ ಅವರೇ ಹೇಳ್ಬೇಕು. ಇಲ್ಲಿ ಹಿರಿಯರು ಜಗನ್ ಅವರ ಪಕ್ಕದಲ್ಲಿ ಕೂತ್ಕೊಂಡಾಗ ಹೇಳ್ತಾ ಇದ್ರು ಅವ್ರು ಮಾತಾಡ್ಬೇಕಾದ್ರೆ, ಇಡೀ ವಿಧಾನಸಭಾ ಕ್ಷೇತ್ರ ಹುಣಸೂರು ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ದೊಡ್ಡ ಬಹುಮತದಿಂದ ಆಶೀರ್ವಾದವನ್ನ ಮಾಡಿರ್ತಕ್ಕಂಥದ್ದು ಹಿರೇಕ್ಯಾತ್ನಳ್ಳಿ ಅಂತಕ್ಕಂಥದ್ನ ಜಗಣ್ಣ ಅವ್ರು ಹೇಳ್ತಾ ಇದ್ರು. ಬಹುಶಃ ಅವರು ಕೂಡ ಅದಕ್ಕೆ ತಲೆ ಅಲ್ಲಾಡಿಸ್ತಾ ಇದ್ದಾರೆ, ಸಹಿ ಹಾಕಿದ್ದಾರೆ. ಹಾಗಾಗಿ ಈ ಭಾಗದಲ್ಲಿ ವಿಶೇಷವಾಗಿ ಒಂದು ಕಡೆ ಜನತಾದಳ ಪಕ್ಷದ ಮೇಲೆ, ರೈತರ ಪಕ್ಷ, ಪ್ರಾದೇಶಿಕ ಪಕ್ಷದ ಮೇಲೆ ನೀವು ಇಟ್ಟಿರ್ತಕ್ಕಂಥ ಪ್ರೀತಿ, ಅದಕ್ಕಿಂತ ಮಿಗಿಲಾಗಿ ದೇವೇಗೌಡರ ಮೇಲೆ, ಕುಮಾರಣ್ಣ ಅವರ ಮೇಲೆ, ಇವತ್ತು ನನ್ನ ಮೇಲೆ ತೋರಿಸಿರ್ತಕ್ಕಂಥ ಈ ಒಂದು ವಿಶ್ವಾಸ, ಅಭಿಮಾನ ನಾವು ಯಾವತ್ತಿಗೂ ಕೂಡ ನಮ್ಮ ಕೊನೆಯ ಉಸಿರವರೆಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ.